ರಾಯಚೂರು ಜಿಲ್ಲೆಯಲ್ಲಿ ಕಳಪೆ ಬೀಜ, ಮಳೆ ಹಾನಿ ಹಾಗೂ ರೋಗಗಳಿಗೆ ತುತ್ತಾದ ಭತ್ತ ಸೇರಿದಂತೆ ವಿವಿಧ ಬೆಳೆಗಳಿಗೆ ಸರ್ಕಾರದಿಂದ ಪರಿಹಾರ ನೀಡುವಂತೆ ಮಾಜಿ ಸಂಸದ ಕೆ. ವೀರುಪಾಕ್ಷಪ್ಪ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ನಿತೀಶ ಕೆ. ಈ ಬಗ್ಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಮಾಜಿ ಸಂಸದರ ನಿಯೋಗಕ್ಕೆ ಭರವಸೆ ನೀಡಿದರು.
ಮಳೆ ಆಧಾರಿತ ಬೆಳೆಗಷ್ಟೇ ಪರಿಹಾರ ಕೊಡ್ತಾ ಇದ್ದೀವಿ. ಇಲ್ಲಿ ಭತ್ತನೂ ಹಾಳಾಗಿ ಹೋಗಿದಾವೆಲ್ಲ. ವೈರಾಣು ರೋಗ, ಬೀಜಾಣು ರೋಗ ಮತ್ತು ನಿಮ್ಮ ಡೂಪ್ಲಿಕೇಟ್ ಬೀಜ, ಮೂರು ಕಾರಣಗಳು. ಅದು ಯಾವ್ಯಾವ ಒಂದು ಸರ್ವೆ ಮಾಡಿಸಿ ಎಲ್ಲೆಲ್ಲಿ ಲಾಸ್ ಆಗಿದೆ, ಅದಕ್ಕೆ ಏನಾದರೂ ಒಂದು
ಇಲ್ಲ, ಇದು ಶಾಸಕರು ಮಾತಾಡಿದ್ರು ಸರ್. ಸಿಎಂ ಅವ್ರ ಹತ್ರನೂ ಒಂದು ನಿಯೋಗ ಹೋಯ್ತು ಸರ್. ಏನಾಗಿದೆ, ನಾವು ಈಗ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಕಳಿಸಿದ್ದೀವಿ ಸರ್, ಸ್ಯಾಂಪಲ್ ಚೆಕ್ ಮಾಡಿ.
ಬೀಜದ ಸರ್.
ಅದೇ ಸರ್, ಅದು ಏನು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆ ಅಂತ ಈಗ ಮೇಲ್ನೋಟಕ್ಕೆ ಬಂದಿದೆ. ಅದು ರಿಪೋರ್ಟ್ ಏನೋ ನಿನ್ನೆ ರೆಡಿ ಆಗಿದೆ, ಇವತ್ತು ಕೊಡ್ತೀವಿ ಅಂದಿದ್ದಾರೆ ಸರ್. ಅದ್ರ ಮೇಲೆ ನಾವು ಸರ್ಕಾರಕ್ಕೆ ಮಾರ್ಗದರ್ಶನ ಕಳಿಸ್ತೀವಿ ಸರ್. ಯಾಕಂದರೆ ತಾವೇ ಹೇಳಿದಂಗೆ SDRF, NDRF ಅಲ್ಲಿ ಬರಲ್ಲ ಸರ್, ಆ ವ್ಯಾಪ್ತಿಗೆ ಇದು ಬರಲ್ಲ ಸರ್. ಅದರಲ್ಲಿ ಏನಂದರೆ ಮಳೆ ಅತಿವೃಷ್ಟಿನೋ ಅನಾವೃಷ್ಟಿ ಆಗಿ, ಲಾಸ್ಟ್ ಟೈಮ್ ಏನು ಮಸ್ಕಿಯಲ್ಲಿ ಆಯಿತು ಸರ್, ಈ ಹೇಲ್ ಸ್ಟಾರ್ಮ್ ಆಗಿ ಎಲ್ಲ ಗಾಡಿ ಎಲ್ಲ ಬಿದ್ದು, ಆವಾಗ ಕೊಡ್ಬೋದು ಸರ್. ಇದು ಬ್ಯಾಕ್ಟೀರಿಯಾ ಮತ್ತು ಸೀಡು ಕಳಪೆ ಕ್ವಾಲಿಟಿ ಇರ್ತಂದರೆ ನಾವು ಸಪ್ರೇಟಾಗಿ ಸರ್ಕಾರ ಗಮನಕ್ಕೆ ತರ್ತೀವಿ ಸರ್.